ಇವರು ಸಣ್ಣ ಪುಟ್ಟ ಗಲಾಟೆಗಳು ಮಾಡಿಕೊಂಡು ಮೀನು ಹಿಡಿ ಯಾರು ಅಂತೇಳಿ ಅವ್ರ ಮನೆಗೆ ಬಂದರೆ ಹುಡುಗನ ಕೇಳಿದ್ದಾರೆ. ಅಷ್ಟಿಗೆ ದೊಡ್ಡವರೆಲ್ಲ ಸೇರಿ ಅಲ್ಲಿ ಇವ್ರನ್ನ ಅವಾಯ್ಡ್ ಮಾಡಿದ್ದಾರೆ. ಸರ್, ನೈಟ್ ರಾತ್ರಿ 8:30ನಲ್ಲಿ ಅವರೇ ಕಾಲ್ ಮಾಡಿದ್ದಾರೆ ಇವ್ರಿಗೆ. ಕಾಲ್ ಮಾಡಿ ಬರೋ ಏನು ರಾತ್ರಿ ಅವಾಜ್ ಬಂತ ಸರಿ, ಇವ್ರು ಹೋಗಿ ಇವ್ರು ಇಬ್ಬರೇ ಹೋಗಿರೋದು, ಡೆತ್ ಆಗಿರೋ ಹುಡುಗ ಇವನು. ಅಷ್ಟೊತ್ತಿಗೆ ಏನಾಗಿದೆ, ಇವರು ಜಗಳ ಮಾಡ್ಕೊತಾರವಾಗ ನಮಗೆ ಫೋನ್ ಬಂತು, ಮಾಜಿ ಚೇರ್ಮನ್ ಮಂಜುನಾಥ್ಗೆ, ನನಗೆ, ಇನ್ನೊಬ್ರಿಗೆ, ನಿಮ್ಮ ಹುಡುಗರು ಗಲಾಟೆ ಮಾಡ್ಕೊತಾರೆ ಅಂತ. ಈ ಹುಡುಗ ನಮ್ಮ ಬಾಮ ಇದ್ದಾನೆ. ಹೋಗಿ ನಾವೆಲ್ಲ ಸರ್ ಎರಡು ಗುಂಪನ್ನು ಸೇರಿಸ್ಕೊಂಡ್ರು. ಅಷ್ಟೊತ್ತು ಬನಲ್ಲಿ ಹುಡುಗರು 4 ಜನ ಬಂದಿದ್ರು. ಆ ಪೊಲೀಸರು ಬಂದರು. ಅಷ್ಟೊತ್ತು ಎಂಟ್ರಿ ಆದರು. ಪೊಲೀಸರು ಬಂದು ಅವ್ರ ತಾಯಿಗೆ ಹೇಳ್ತಾರೆ ಬುದ್ಧಿ.
ಅಷ್ಟೇ ಪೊಲೀಸವ್ರಿಗೆ ಫೋನ್ ಮಾಡಿದ ತಕ್ಷಣ ಇನ್ಫಾರ್ಮ್ ಮಾಡಿದ್ದೀನಿ ನಾನು.
ತಾಯಿಯವ್ರಿಗೆ ಹೇಳಿದ್ರೆ, ನೀನು ಯಾಕಮ್ಮ ಬೇರೆಯವ್ರಿಗೆ ಕರ್ಸಿದ್ದು ಅಂದರೆ ನಾನೇ ಕರ್ಸಿದ್ದು ಅಂತ ಹೇಳಿ. ತಾಯಿ ಕ್ರಿಮಿನಲ್ ಆ್ಯಕ್ಟಿವಿಟೀಸಲ್ಲಿದ್ದಾರೆ. ಆಲ್ರೆಡಿ ಗಾಂಜಾ ಬಾಟ್ಲ್ ಮಾರೋದು ಪೊಲೀಸ್ ಕ್ವಾರ್ಟರ್ಸ್ ಇದೆ ಹಳೇದು ಟೇಕಲಲ್ಲಿ. ಅದರಲ್ಲಿ ಯಾರು ಯುವಕ ಅಂತ ಕ್ರಿಮಿನಲ್ಸ್ನ ಬಿಟ್ಕೊಂಡಿದ್ದಾರೆ. 3 ಸರಿ ಸೀಸ್ ಮಾಡಿದ್ದಾರೆ ಗಾಂಜಾಲ್ಲಿ. ಅದೇ ಪೊಲೀಸ್ ಕ್ವಾರ್ಟರ್ಸಲ್ಲೇ ಇದ್ದಾರೆ ಅವರು. 3 ಸರಿ ಸರ್ ಪೊಲೀಸ್ ಕ್ವಾರ್ಟರ್ಸಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಟೇಕ್.
ಈ ಹಿಂದೆ ಅವ್ರ ಮೇಲೆ, ಯಾರು ಈ ಮಕ್ಕಳ ಮೇಲೆ ಒಂದು ಕೇಸ್ ಆಗಿತ್ತು. ಹಾಗಾಗಿ ಅವ್ರ ಮೇಲೆ ಸೆಕ್ಯೂರಿಟಿ ಕೇಸಸ್ಸು, ಗಾಂಜಾ ಕೇಸಸ್ಸು ಹಾಕಿದ್ರು. ಅದಾದ ನಂತರ ಅವರೆಲ್ಲ ಬಿಟ್ಟಿದ್ರು. ಮತ್ತು ಈ ಗಾರೆ ಕೆಲಸ ಮತ್ತು ಈ ಕಲ್ಲು ಹೊಡೆಯುವಂಥ ಒಂದು ಕೆಲಸಗಳೆಲ್ಲ ಮಾಡ್ತಾರಂತ ಮಾಹಿತಿ ಇದೆ. ಅದು ಬಿಟ್ಟು ಸಹ ಗ್ರಾಮದಲ್ಲಿ ಇವ್ರ ಮೇಲೆ ಒಂದು ಇವರು ಬೇರೆ ಯಾವುದೋ ಊರಿಂದ ಬಂದು ಇಲ್ಲಿ ನೆಲೆಸಿದ್ದಾರೆ. ಇಲ್ಲಿ ಸರ್ಕಾರಿ ಮನೆಗಳು, ಕ್ವಾರ್ಟರ್ಸು, ಹಳೆ ಕ್ವಾರ್ಟರ್ಸಲ್ಲಿ ಇದ್ದರು, ಈಗ ಸರ್ಕಾರಿ ಮನೆಗಳಲ್ಲಿ ಇದ್ದರೂ ಸಹ ಇವರು ಬೇಸಿಕಲಿ ಟ್ರಬಲ್ಸಮ್ ಫ್ಯಾಮಿಲಿ ಥರ ಇದೆ. ಅವ್ರಿಗೆ ಸಾಕಷ್ಟು ಗ್ರಾಮದ ಹಿರಿಯಸ್ಥರಾಗಲಿ ಪೊಲೀಸವರಾಗಲಿ ಮೇಲಿಂದ ಮೇಲೆ ಎಚ್ಚರಿಕೆಗಳು ಕೊಡ್ತಾ ಇದ್ರು ಸಹ ಅವರು ಸ್ವಭಾವ ಆ ಥರ ಇದೆ ಅಂತ ನಮಗೆ ಗೊತ್ತಾಗ್ತದೆ. ಒಂದು ಕೆರೆಯಲ್ಲಿ, ಈಶ್ವರನ ಕೆರೆ ಅಂತಿದೆ ಟೇಕಲಲ್ಲಿ, ಅದರ ಕೆರೆಯಲ್ಲಿ ಮೀನು ಇಡೋ ಸಂದರ್ಭದಲ್ಲಿ ನಿನ್ನೆ ರಾತ್ರಿ ಈ ರಾಜಪ್ಪ ಮತ್ತು ಅವ್ರ ಮಕ್ಕಳು ಮತ್ತು ಒಬ್ಬರು ಲೋಕೇಶ್ ಅಂತೇಳಿ ಇವ್ರ ಮಧ್ಯೆ ಸ್ವಲ್ಪ ನೀರು ಯಾರು ಹಿಡಿಬೇಕು ಹಿಡಿಬಾರ್ದು ಅನ್ನೋ ಬಗ್ಗೆ ಗಲಾಟೆ ಮಾಡ್ಕೊಂಡ್ರಂತೆ. ಗಲಾಟೆ ಮಾಡ್ಕೊಂಡ ತಕ್ಷಣ ಊರವರೆಲ್ಲ ಬಂದ್ಬಿಟ್ಟು ಇಷ್ಟೊತ್ತು ಗಲಾಟೆ ಮಾಡೋದು ಬೇಡ, ಬೆಳಿಗ್ಗೆ ನಾವೇ ಪಂಚಾಯತಿ ಮಾಡೋಣ ಅಂತ ಹೇಳಿ ಅವ್ರಿಗೆ ಕಳಿಸಿದ್ದಾರೆ. ನಿನ್ನೆ ಪೊಲೀಸವರು ಸಹ 112 ಕಾಲ್ ಬಂದಮೇಲೆ ಇದು ಕ್ಷುಲ್ಲಕ ಕಾರಣ ಇದೆ, ಹಾಗಾಗಿ ಗ್ರಾಮದಲ್ಲಿ ಗಲಾಟೆ ಮಾಡ್ಕೊಬಾರ್ದು ಅಂತ ಎರಡೂ ಪಾರ್ಟಿಯವ್ರಿಗೆ ಹೇಳಿ ಕಳಿಸಿದ್ದಾರೆ. ಇವತ್ತು ಯಾರು ಈ ರಾಜಪ್ಪ ಅಂತಿದ್ದಾರೆ, ಅವರು ಇಲ್ಲ ನೀವು ದೊಡ್ಡವರಲ್ಲಿ ಹೆಂಗೆ ಹೇಳಿದ್ರೆ ಹಂಗೆ ನಡೆಸ್ತೀವಿ, ಒಂದು ಪಂಚಾಯತಿ ಮಾಡಿಸಿ ಅಂತ ಅವರೇ ಕೇಳ್ಕೊಂಡಾಗ ಅಲ್ಲಿ ಗ್ರಾಮಸ್ಥನ ಎಲ್ಲ ಹಿರಿಯರು ಸೇರಿಕೊಂಡು ಆಯಿತು, ಮಧ್ಯಾಹ್ನದ ಮೇಲೆ ಊಟ ಮಾಡಿದ್ಮೇಲೆ ಎಲ್ಲ ಸೇರೋಣ ಅಂತ ಹೇಳಿ, ಅದಕ್ಕೆ ಈಗ ಈ ಲೋಕೇಶು ಮತ್ತು ಅವರು ಮತ್ತು ಈ ರಾಜಪ್ಪ ಮತ್ತು ಈ ಮಕ್ಕಳು ಯಾರಿದ್ದಾರೆ ಎಲ್ಲರೂ ಪಂಚಾಯತಿ ಸೇರಿರುವಾಗ ಏಕಾಏಕಿ ರಾಜಪ್ಪ ಮತ್ತು ಅವರಿಬ್ಬರು ಮಕ್ಕಳು ಈ ಪಂಚಾಯತಿನಲ್ಲಿ ಎಲ್ಲರ ಸಮಕ್ಷಮದಲ್ಲಿ ಈ ಲೋಕೇಶ್ ರಾತ್ರಿ ಏನು ಗಲಾಟೆ ಮಾಡ್ತಾ ಲೋಕೇಶ್ಗೆ ಚಾಕುವಿಂದ ಚುಚ್ಚಿದ್ದಾರೆ. ಮತ್ತು ಪಕ್ಕದಲ್ಲಿದ್ದಂಥ ಇನ್ನೊಂದು ವ್ಯಕ್ತಿ ಮೇಲೂ ಸಹ ಚಾಕುವಿಂದ ಚುಚ್ಚೋದಕ್ಕೆ ಪ್ರಯತ್ನ ಮಾಡಿ ಅವ್ರಿಗೂ ಸಹ ಸ್ವಲ್ಪ ಗಾಯಗಳಾಗಿದೆ. ಸೊ ಸಾರ್ವಜನಿಕರು ಅವ್ರು ಹಿಡಿಯೋಕ್ಕೆ ಹೋದಾಗ ಅವರು ಏನು ರಾಜಪ್ಪನವರು ಸಹ ಒಂದು ಚಾಕು ತಂದಿತ್ತು, ಅದನ್ನೆಲ್ಲ ಸಾರ್ವಜನಿಕರು ಕಿತ್ಕೊಂಡಿದ್ದಾರೆ. ಬಟ್ ಇವರು ಅವ್ರ ಕೈಯಲ್ಲಿರುವಂಥ ಆಯುಧಗಳು ನೋಡಿ ಜನನು ಯಾರು ಗಾಯಾಳುಗಳಾಗಿದ್ರು ರಕ್ತ ಬಂದಲ್ಲಿ ಅವ್ರನ್ನ ರಕ್ಷಣೆ ಮಾಡೋ ಉದ್ದೇಶದಿಂದ ಅವ್ರನ್ನ ಹಾಸ್ಪಿಟ್ಲಿಗೆ ತಂದಿರ್ತಾರೆ. ಅಷ್ಟರಲ್ಲಿ ಇವರು ಎಲ್ಲ ಆರೋಪಿಗಳು ಓಡೋಗಿದ್ದಾರೆ. ಸೊ ಇವರು ಗ್ರಾಮದಲ್ಲಿ ಈಗ ಎಲ್ಲರ ಸಹ ಮಧ್ಯೆ ಇದು ನಡೆದಿದೆ. ಮತ್ತು ಈ ಆಚೆಯಿಂದ ಇವರು ರಿಲೇಟಿವ್ಸ್ ಯಾರಿದ್ದಾರೆ, ರಾಜಪ್ಪ ರಿಲೇಟಿವ್ಸು ಬೇರೆ ಈ ಆಂಧ್ರ ಪ್ರದೇಶ ಮತ್ತು ತಮಿಳುನಾಡು ಕಡೆಯಿಂದ ನೆಂಟರು ಯಾರು ಬಂದಿರೋ ಅಂತ ಒಂದು ಮಾಹಿತಿ ಇದೆ. ಈಗಾಗಲೇ ನಾವು ಕೇಸ್ ರಿಜಿಸ್ಟರ್ ಮಾಡಿದ್ವಿ ಮತ್ತು ಇನ್ಸ್ಪೆಕ್ಟರ್ಗಳ ತಂಡಗಳು ಫಾರ್ಮ್ ಆಗಿದೆ. ಸೊ ಗ್ರಾಮದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡೋದಕ್ಕೆ ಆಲ್ರೆಡಿ ರಕ್ಷಣಾ ವ್ಯವಸ್ಥೆ ಏರ್ಪಾಡು ಮಾಡಿದ್ವಿ. ಆರೋಪಿಗಳನ್ನ ನಾವು ಶೀಘ್ರದಲ್ಲೇ ಬಂಧನ ಮಾಡ್ತೀವಿ.
ಸರಿ, ರಾಜಪ್ಪ.